ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಬೀದರ್ದು ಶೂಟೌಟ್ ಪ್ರಕರಣ ನಡೆದ ದಿವಸದಿಂದ ನಾನು ಹಗಲು ರಾತ್ರಿ ಬೀದರ್ಗೆ ಹೋಗಬೇಕು ಬೀದರ್ಗೆ ಹೋಗಬೇಕು ಅಂತ ಒಂದು ತಪ್ಪಿಸ್ತಾ ಇದ್ದೀನಿ. ಆದರೆ ಹಣಕಾಸು ತೊಂದರೆಯಿಂದ ನಾನು ಬೀದರ್ಗೆ ಹೋಗ್ಲಿಕ್ಕೆ ಆಗ್ತಾಯಿಲ್ಲ. ಏಕೆಂತಂದರೆ ಇತ್ತೀಚೆಗೆ ನಮ್ಮ ಕುಟುಂಬದ ಒಬ್ಬರು ಸದಸ್ಯರು ಕಳೆದ ಎರಡು ಮೂರು ತಿಂಗಳುಗಳಿಂದ ಅನಾರೋಗ್ಯಕ್ಕೊಳಗಾಗಿ ಅವ್ರನ್ನ ಬೆಂಗಳೂರಿನ ನಿಮ್ಹಾನ್ಸಲ್ಲಿ ಅವ್ರನ್ನ ಚಿಕಿತ್ಸೆ ಕೊಡಿಸ್ತಾ ಇದ್ದೀನಿ. ಸಾಕಷ್ಟು ಅಂದರೆ ಲಕ್ಷಾಂತರ ರೂಪಾಯಿ ಹಣ ಖರ್ಚಾಗಿ ನನ್ನ ಬಳಿ ಹಣ ಇಲ್ಲ. ಆ ಕಾರಣಕ್ಕೋಸ್ಕರ ನಿಮ್ಮನ್ನು ಒಂದು ನೆರವು ಕೇಳ್ತಾ ಇದ್ದೀನಿ. ಸಹಾಯ ಮಾಡುವಂಥ ಹೃದಯವಂತರು ಈ ನನ್ನ ಫೋನ್ಪೇ ಗೂಗಲ್ ಪೇ ನಂಬರ್ಗೆ ಹಣ ಕಳಿಸ್ಬೋದು. ಏನಕ್ಕೆ ಬೀದರ್ಗೆ ಹೋಗ್ತಾ ಇದ್ದೀನಿ ಅಂತಂದರೆ ಸ್ನೇಹಿತರೆ, ಸಾಕಷ್ಟು ಬೀದರ್ ವಿಚಾರವಾಗಿ ಸಾಕಷ್ಟು ಮಾಧ್ಯಮಗಳಲ್ಲಿ ನೋಡಿದೆ, ಆದರೆ ಯಾರು ಕೂಡ ಒಂದು ಇನ್ಡೆಪ್ತ್ ಆಗಿರುವಂಥ ಒಂದು ವಿಶ್ಲೇಷಣೆನ ವರದಿನ ಯಾರು ಕೂಡ ಮಾಡ್ತಾಯಿಲ್ಲ. ನನ್ನಲ್ಲಿ ಸಾಕಷ್ಟು ನಾಲೆಡ್ಜ್ ಇದೆ ಆ ಒಂದು ವಿಚಾರವಾಗಿ, ಸಾಕಷ್ಟು ಹೋಮ್ವರ್ಕ್ ಮಾಡಿದ್ದೀನಿ ಒಂದು ಎಂಟತ್ತು ದಿವಸಗಳಿಂದ. ಮತ್ತು ಇನ್ನೂ ಒಂದು ವಿಚಾರ ಏನು ಅಂತಂದರೆ, ನೋಡಿ, ನಮ್ಮ ಮಕ್ಕಳಿಗೆ ನಾವು ಆಸ್ತಿ ಕೊಡ್ತೀವಿ, ಹಣ ಕೊಡ್ತೀವಿ, ಆದರೆ ನಾವು ಈ ಭೂಮಿಯಿಂದ ಹೋದ ನಂತರ ನಮ್ಮ ಮಕ್ಕಳು ಬದುಕಲಿಕ್ಕೆ ಬೇಕಾಗಿರುವಂಥ ಒಂದು ಆರೋಗ್ಯಕರವಾದಂಥ ವಾತಾವರಣ ನಾವು ಕಟ್ಕೊಡ್ಬೇಕು. ಒಂದು ಬಲಿಷ್ಠವಾದಂಥ ಪೊಲೀಸ್ ವ್ಯವಸ್ಥೆ ಇರಬೇಕು, ಭ್ರಷ್ಟಾಚಾರ ಮುಕ್ತವಾಗಿರುವಂಥ ಒಂದು ವ್ಯವಸ್ಥೆ ಇರಬೇಕು ಅನ್ನೋದ್ರ ಬಗ್ಗೆ ನಾವು ಯಾರೂ ತಲೆ ಕೆಡಿಸ್ಕೊಳ್ತಿಲ್ಲ. ಪ್ರತಿದಿನ ನಾವೇನು ಮಾಡ್ತೀವಿ, ಶಾಪ ಹಾಕ್ತೀವಿ, ಎಮ್ ಎಲ್ ಎ ಸರಿ ಇಲ್ಲ, ಪೊಲೀಸವ್ರು ಸರಿ ಇಲ್ಲ, ತಾಲೂಕು ಆಫೀಸಲ್ಲಿರೋ ಅಧಿಕಾರಿಗಳು ಸರಿ ಇಲ್ಲ, ಸಬ್ ರಿಜಿಸ್ಟ್ರಾರಲ್ಲಿ ಸರಿ ಇಲ್ಲ, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ ಅಂತ ನಾವು ಬರೀ ನೆಪಗಳು ಹೇಳ್ತೀವಿ ಇರ್ತೀವಿ. ಆದರೆ ಒಂದು ಮಾತು ನೆನ್ಪಿಟ್ಕೊಳ್ಳಿ, ಯಥಾ ರಾಜ ತಥಾ ಪ್ರಜಾ. ಅಂದರೆ ಒಂದು ದೇಶದಲ್ಲಿ ಒಂದು ರಾಜ್ಯದಲ್ಲಿ ಪ್ರಜೆಗಳು ಹೇಗಿರ್ತಾರೋ ಅಲ್ಲಿ ಆಳ್ವಿಕೆ ಮಾಡೋರು ಅಥವಾ ಇವತ್ತಿನ ಕಾಲದಲ್ಲಿ ಪ್ರಜಾಸೇವಕರು ಯಾವ ರೀತಿ ಇರ್ತಾರೆ ಅನ್ನೋದಕ್ಕೆ ಅಲ್ಲಿರುವಂಥ ಪ್ರಜೆಗಳೇ ಕಾರಣ ಆಗಿರ್ತಾರೆ. ನೋಡಿ, ನಾವು ಫಸ್ಟು ಕರೆಕ್ಟ್ ಆದರೆ ನಾವೆಲ್ಲರೂ ಕರೆಕ್ಟ್ ಮಾಡ್ಬೋದು. ಆದ್ದರಿಂದ ಈ ಒಂದು ಡೆಪ್ತ್ ಆಗಿರುವಂಥ ಒಂದು ಸ್ಟೋರಿ ಮಾಡಲಿಕ್ಕೆ ನಾನು ಹೋಗಬೇಕಾಗಿದೆ. ಖಂಡಿತವಾಗಿಯೂ ಇದೊಂದು ಅದ್ಭುತವಾದಂಥ ಒಂದು ರೋಚಕವಾದ ವರದಿಯಾಗಿರುತ್ತೆ. ಯಾಕೆಂದರೆ ನೀವು ಇದುವರೆಗೂ ಕೇಳಿದಿರುವಂಥ ಒಂದು ಸಬ್ಜೆಕ್ಟು, ಕೇಳಿರುವಂಥ ಕಂಟೆಂಟ್ನ ನಾನು ನಿಮಗೆ ಕಟ್ಕೊಡ್ತೀನಿ. ನಿಮ್ಮ ನೆರವು ಸಿಕ್ಕಿದ್ರೆ ಖಂಡಿತ ಈ ಒಂದು ಯಾತ್ರೆ, ಈ ಒಂದು ನನ್ನ ಬೀದರ್ ಯಾತ್ರೆನ ಯಶಸ್ವಿಯಾಗಿ ಮುಗಿಸ್ಕೊಬರ್ತೀನಿ. ಮೊದಲೆಲ್ಲ ನಾನು ಬೈಕಲ್ಲೇ ಹೊರಟೋಗ್ತಾ ಇದ್ದೆ. ನನ್ನ ಬೈಕಿಗೂ ಕೂಡ ಒಂದು ಹುಷಾರಿಲ್ಲ, ಅದು ಬೋರ್ ಕೆಲಸಕ್ಕೆ ಬಂದಿದೆ. ಮತ್ತು ರೈಲ್ನಲ್ಲಿ ಹೋಗಲಿಕ್ಕೆ ಒಂದು ಯೋಜನೆ ಹಾಕ್ಕೊಂಡಿದ್ದೀನಿ. ಆದರೆ ನಾನು ರೈಲಲ್ಲಿ ಹೋದರೂ ಕೂಡ ಸಾಕಷ್ಟು ಖರ್ಚು ವೆಚ್ಚಗಳಿದೆ. ಮತ್ತು ಬೀದರ್ ಪಟ್ಟಣದಲ್ಲಿ ನಾನು ಎರಡು ದಿನ ಉಳ್ಕೊಳ್ಬೇಕು. ಆ ಕಾರಣಕ್ಕೋಸ್ಕರ ನಿಮ್ಮೆಲ್ಲರ ಸಹಾಯನ ನಾನು ಕೇಳ್ತಾ ಇದ್ದೀನಿ. ಮತ್ತೊಂದು ವಿಚಾರನ ನಿಮಗೆ ಕ್ಲಾರಿಫೈ ಮಾಡ್ತೀನಿ ಸ್ನೇಹಿತರೆ, ಯೂಟ್ಯೂಬಿಂದ ನನಗೆ ಇನ್ನೂ ಹಣ ಬರ್ತಾ ಇಲ್ಲ. ಯೂಟ್ಯೂಬಲ್ಲಿ ಹಣ ಬರಬೇಕು ಅಂತಂದರೆ ಸಬ್ಸ್ಕ್ರೈಬರ್ಗಳು ಜಾಸ್ತಿ ಆಗಬೇಕು. ಮತ್ತು ಒಂದು ವಿಡಿಯೋ ಹಾಕಿದ್ರೆ ಅದು ಒಂದೇ ದಿನದಲ್ಲಿ ಐವತ್ತು ಸಾವಿರ ಅಥವಾ ಇಪ್ಪತ್ತೈದು ಸಾವಿರ ವ್ಯೂಸ್ ಆಗಬೇಕು, ಆ ರೇಂಜ್ಗೆ ವೀಡಿಯೋಗಳು ವ್ಯೂಸ್ ಆಗಬೇಕು. ಆ ಆ ನಂತರ ನನಗೆ ಹಣ ಬರುತ್ತೆ. ಮೋಸ್ಟ್ಲಿ ಇನ್ನೊಂದು ಆರು ತಿಂಗಳು ಅಥವಾ ಒಂದು ಹತ್ತು ತಿಂಗಳು ಕಷ್ಟಪಟ್ಟರೆ ಮಾತ್ರ ನನಗೆ ಯೂಟ್ಯೂಬಿಂದ ಹಣ ಬರೋದು. ಆ ಕಾರಣಕ್ಕೋಸ್ಕರ ನಿಮ್ಮ ಸಹಾಯ ಕೇಳ್ತಾ ಇದ್ದೀನಿ. ಯೂಟ್ಯೂಬಿಂದ ಹಣ ಬರ್ತಿದ್ರೆ ಡೆಫಿನೆಟ್ಲಿ ನಾನು ಯಾರ ಹತ್ರನೂ ಸಹಾಯ ಕೇಳ್ತಿರಲಿಲ್ಲ. ಆದರೆ ಯೂಟ್ಯೂಬಿಂದ ನನಗೆ ಇನ್ನೂ ಹಣ ಬರ್ತಾ ಇಲ್ಲ. ಮಳವಳ್ಳಿಲಿ ಕೆಲವರು ತಪ್ಪು ತಿಳ್ಕೊಂಡಿದ್ದಾರೆ, ಯೂಟ್ಯೂಬಿಂದ ಹಣ ಬರುತ್ತೆ ನನಗೆ, ಈಗಾಗಲೇ ಬರ್ತಾ ಇದೆ ಅಂತ. ಖಂಡಿತ ಹಣ ಬರ್ತಾ ಇಲ್ಲ. ಆ ಒಂದು ಆ ಒಂದು ನನ್ನಿಂದ ಯೂಟ್ಯೂಬಲ್ಲಿ ಏನಿದೆ ಅಂತ ನಾನು ನಿಮಗೆ ಆ ಯೂಟ್ಯೂಬಲ್ಲಿರುವಂಥ ಒಂದು ಇದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಯೂಟ್ಯೂಬ್ ಸ್ಟುಡಿಯೋ ಅಂತ ಒಂದಿರುತ್ತೆ, ಅಲ್ಲಿ ನಮಗೆ ನಾವು ಸಂಪಾದನೆ ಮಾಡ್ತಿರುವಂಥ ಹಣದ ಬಗ್ಗೆ ಒಂದು ಅವಾಗವಾಗ ಅಪ್ಡೇಟ್ ಆಗ್ತಾ ಇರ್ತದೆ. ಆ ಅಪ್ಡೇಟ್ ನೋಡಿ ಹಾಕಿದ್ದೀನಿ ನಿಮಗೆ. ನಾನೀಗ ಒಂದು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಡಾಲರ್ ಏನೋ ಸಂಪಾದನೆ ಮಾಡಿದ್ದೀನಿ. ಅದು ನೂರು ಡಾಲರ್ ಆದಮೇಲೆ ನನಗೆ ನನ್ನ ಅಕೌಂಟ್ಗೆ ಹಣ ಬರೋದು. ಅದು ಬರೋಕ್ಕೆ ಇನ್ನೂ ಒಂದು ಆರರಿಂದ ಎಂಟು ತಿಂಗಳಾಗುವಂಥ ಸಾಧ್ಯತೆ ಇದೆ. ಖಂಡಿತ ನಾನು ಹಣ ಇದ್ದು ನಿಮ್ಮ ಹತ್ರ ಹಣ ಕೇಳ್ತಾ ಇಲ್ಲ. ಸೊ ಆದ್ದರಿಂದ ನಿಮಗೆ ಇಷ್ಟ ಇದ್ದರೆ ಸಹಾಯ ಮಾಡಿ. ಸಹಾಯ ಮಾಡಿದ್ರೆ ನನಗೆ ಬೇಸರ ಇಲ್ಲ. ನಾನು ಹೇಗಾದರೂ ಮಾಡಿ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಒಂದು ರಾಜ್ಯ ಮಟ್ಟಕ್ಕೆ ತಗೊಂಡೋಗ್ಬೇಕು. ನಾನು ಯೂಟ್ಯೂಬಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಗುರುತಿಸ್ಕೊಂಡು ಅದರಿಂದ ದುಡಿಮೆ ಮಾಡಬೇಕು ಅನ್ನೋ ಒಂದು ಒಂದು ಕನಸು ಇಟ್ಕೊಂಡಿದ್ದೀನಿ. ಆದ್ದರಿಂದ ನಾನು ಯಾವ ರೀತಿನಾದ್ರು ಸರಿ ನಾನು ಬೀದರ್ ತಲುಪ್ಕೊಳ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹಾಕಿ. ಧನ್ಯವಾದ ಸ್ನೇಹಿತರೆ.